ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ನನ್ನ ಹಳ್ಳಿಯಲ್ಲಿದ್ದೀನಿ. ನನ್ನ ಹಳ್ಳಿಯಲ್ಲಿ ಜೋಳದ ಹೊಲ ಇದು. ಅಂದರೆ ನಮ್ಮದು ಮಾತ್ರ ಅಲ್ಲ, ನಮ್ಮ ಫ್ರೆಂಡ್ ಹೊಲ. ಅಲ್ಲಿದ್ದೀನಿ ನೋಡಿ. ಈ ಸಾರಿ ಜೋಳ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಜಮೀನಲ್ಲೂ ಜೋಳ ಫಸ್ಟ್ ಕ್ಲಾಸ್ ಆಗಿದೆ. ಒಂದು ಹೊಲಗಿಂತ ಒಂದು ಹೊಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಜೋಳ. ನೋಡಿ ಫ್ರೆಂಡ್ಸ್, ಜೋಳದ ಹೊಲ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಜೋಳ. ಈ ಥರ ಜೋಳ ಇದ್ದರೆ ನಾವು ಅನ್ಕೊಂಡಷ್ಟು ಆಗ್ತದೆ. ಅದೇ ರೇಟ್ ಎಷ್ಟು, ಒಂದು 3000 ಇರ್ಬೋದೇನೋ ಗೊತ್ತಿಲ್ಲ, ಅಂದಾಜು ಹೇಳ್ತಾ ಇದ್ದೀನಿ ನಾನು. ಜೋಳ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ನಾವು ಮೊದಲು ಅಲ್ಲಿ ಮಂಗಳೂರು ಬರೋ ಮೊದಲು ಜೋಳನೇ ಮಾಡ್ತಾಯಿದ್ವಿ. ಜೋಳ, ಹತ್ತಿ ಮತ್ತು ಭತ್ತ, ನೆಲ್ಲು ಅದನ್ನು ಮಾಡ್ತಾಯಿದ್ದೀವಿ ವ್ಯವಸಾಯ. ಇಲ್ಲಿ ಲಾಸ್ ಆದಮೇಲೆ ನಾವು ಮಂಗಳೂರು ಕಡೆ ಬಂದ್ವಿ. ಆಮೇಲೆ ನಾವು ಜಮೀನು ಮಾಡೋದೇ ಬಿಟ್ಬಿಟ್ವಿ. ಇಲ್ಲಿರೋಕ್ಕೆ ಖುಷಿಯಾಗುತ್ತೆ, ಆದರೆ ಏನಂದರೆ ಇಲ್ಲಿ ಕೆಲಸ ಇಲ್ಲ. ಮಾಡಿದ್ರೆ ಮತ್ತೆ ವ್ಯವಸಾಯನೇ ಮಾಡಬೇಕು. ವ್ಯವಸಾಯ ಕೈ ಹಿಡಿದ್ರೆ ಹಿಡಿತದೆ, ಇಲ್ಲಾಂದರೆ ಇಲ್ಲ, ಗ್ಯಾರಂಟಿ ಇಲ್ಲ. ಕೈ ಹಿಡಿದ್ರೂ ಸಹ ರೇಟ್ ಕಡಿಮೆ ಇರ್ತದೆ, ಹಾಗಾಗಿ ವರ್ಕೌಟ್ ಆಗೋಲ್ಲ. ಹಾಗಾಗಿ ಯಾರೂ ಮಾಡಲ್ಲ ಹೆಚ್ಚಿನವರು. ಆದರೆ ಪಾಪ ಇಲ್ಲಿ ನಮ್ಮ ರೈತರು ಮಾಡ್ತಾರೆ. ಎಕರೆಗೆ ಒಂದು 15,000 ಕೊಡಬೇಕು ಒಂದು ಎಕರೆಗೆ. ಹೊಲದವ್ರಿಗೆ, ಜಮೀನವ್ರಿಗೆ 15,000 ವರ್ಷಕ್ಕೆ ಕೊಡಬೇಕು. ಅದು ಸಹ ಎರಡು ಬೆಳೆ ಅಂತೂ ಬರೋದಿಲ್ಲ, ಒಂದೇ ಬೆಳೆ ಬರೋದು. 4 ತಿಂಗಳು ಬೆಳೆ ಬರ್ತದೆ, ಆಮೇಲೆ 4 ತಿಂಗಳು 6 ತಿಂಗಳು ಖಾಲಿನೇ ಇರಬೇಕು. ಮತ್ತು ಮಳೆಗಾಲದಲ್ಲಿ ಮತ್ತೆ ಬೆಳೆ ಮಾಡೋಕ್ಕಾಗೋದು. ಹಾಗಾಗಿ ಯಾರೂ ಜಮೀನು ಮಾಡೋಕ್ಕೆ ಮುಂದೆ ಬರೋಲ್ಲ. ಯಾಕಂದರೆ ತುಂಬ ಮೇಂಟೆನೆನ್ಸ್ ಇದೆ ಅದರಲ್ಲಿ. ಗೊಬ್ಬರ ಹಾಕಬೇಕು, ಎಣ್ಣೆ ಹೊಡಿಬೇಕು, ಆಮೇಲೆ ಕಳೆ ಕೀಳಬೇಕು. ಒಂದೊಂದು ಕೂಲಿಯವರಿಗೆ 250 ರೂಪಾಯಿ ಇದೆ. ಭಾರಿ ಕಷ್ಟ ಇದೆ ಮೇಂಟೆನೆನ್ಸು. ಅದು ಲೆಕ್ಕ ನೋಡಿದ್ರೆ ಅಂಥ ದೊಡ್ಡದಾಗಿ ಏನು ಉಳಿಯಲ್ಲ, ಖರ್ಚು ಉಳಿತದಷ್ಟೇ. ಖರ್ಚು ಹೋಗ್ತದೆ ನೋಡಿ. ಮನೆಗೆ ಒಂದಿಷ್ಟು ತಿನ್ನೋಕೆ ಒಂದಿಷ್ಟು ಕಾಳು ಉಳಿತದೆ. ಅದಿಟ್ಟರೆ ಅಂತೇನು ಇನ್ಕಮ್ ಏನಿಲ್ಲ ಜಾಸ್ತಿ. ಹಾಗಾಗಿ ನಾವು ಬಿಟ್ಟು ಈಗೊಂದು 20 ವರ್ಷ ಆಯಿತು. ನಾನು ಬಿಟ್ಟು 20 ವರ್ಷ ಆಯಿತು. ನಮ್ಮ ತಂದೆಯವರು ಮೊನ್ನೆ ಮೊನ್ನೆ ಈಗ ಒಂದು 10 ವರ್ಷದಿಂದ ನಮ್ಮ ತಂದೆಯವರು ಮಾಡೋದು ಬಿಟ್ಟಿದ್ದಾರೆ. ಮೊದಲು ಮಾಡ್ತಾಯಿದ್ದೀವಿ ನಾವು ಸಹ ಜಮೀನು. ಸುಮ್ಮನೆ ಅದು ವರ್ಕೌಟ್ ಆಗೋಲ್ಲ, ಅದಕ್ಕೆ ಬಿಟ್ಬಿಟ್ವಿ. ಟೋಟಲ್ ಕೆಲಸ ತುಂಬ ಇರ್ತದೆ, ಇನ್ಕಮ್ ಕಮ್ಮಿ ಇರ್ತದೆ, ಅದ್ರಗೋಸ್ಕರ ಬಿಟ್ಟಿದ್ದೀವಿ ಫ್ರೆಂಡ್ಸ್. ನಮ್ಮದು ಹಳ್ಳಿ ಜೀವನ ಇದು. ನೋಡಿ ಜೋಳ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಜೋಳ ಚೆನ್ನಾಗಿದೆ, ಆದರೆ ಒಂದೇ ಸರಿ ಜೋಳ ಬರೋ ಕಾರಣದಿಂದ ರೇಟೆಲ್ಲ ಆಟೋಮೆಟಿಕ್ ಬಿದ್ದೋಗ್ತದೆ.
ಹಾಗಾಗಿ ಏನು ವರ್ಕೌಟ್ ಆಗೋಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.